ಅದನ್ನ ಇದನ್ನ ಹಿಡದೆ ಆರು ಫುಟ್ ಅದ.
ತಾಯಿ ಬಿಡು ತಮ್ಮ. ನಮ್ಮ ತಂಗಿ
ಆರು ಐದು ಐತೇನ, ಐದು ಏಳು ಎಂಟು ಐತೆ ಅಂತ.
ಐದು ಏಳು ಐತಿ, ಐದು ಏಳು ಐದು ನನ್ನ ಕಾಟ.
ಬಾ ಕೇಳಂಬ. ನಿಮ್ಮ ನಾಲ್ಕು ಆರು ಐತಲ್ಲ,
ಹಾ, ಮತ್ ಇದು ಆರ್ ಐತನ? ಮಾಮ ಕಾಲ್ ಹೊರಗ್ ಬರ್ತಾವ.
ಹಿಂಗ ಆರು ಪುಟ್ಟಿ ಹಿಂಗ ಐದು ಫುಟ್ ಐತಿ.
ಇಲ್ದ ಹೆಚ್ಚಿಗೆ ಐತಿ ಇದು. ಇದು ಇದು ಎರಡೆರಡು ಇವು ಎರಡೆರಡು ಫೂಟಿನ ಪರ್ಸ್ ಇದಾವ್ರೆ.
ಅಲ್ಲ, ಬಾಂಡೆ ಸಂತಿ ಮಾಡಕ್ ನೀ ಬಂದಿದ್ದಿಲ್ಲ
ಇದು ಇದು ಎರಡು ಪರ್ಸಿ ಅಂದ್ರ ಇದು ಮೂರ್ ಪರ್ಸಿ ತುಂಬೈತ್ರಿ ಮ್ಯಾಗ, ಮತ್ತ ಅದ ಅರ್ಧ ಪರ್ಸಿ ಏಳ್ ಏಳ್ ಐತ್ರಿ. ಯಾಕಂದ್ರ ನಮ್ದು ಆರ್ ಆರು ನಾಲ್ಕು ಐತಿ. ನಮ್ಮ ಯಜಮಾನ್ರು ಮುಕ್ಕೊಂಡ್ರ ಕಾಲ್ ಒಂಚೂರು ಹೊರಗ್ ಬರ್ತಾವ. ದೊಡ್ಡದೈತ್ರಿ ಇದು ಕಾಟ.
ಅಲ್ಲಿ ಸ ಬಾಂಡೆ ಸಾಮಾನ್ ತಗೋಳಕ ನೀನು ಬಂದಿದ್ದಿ. ಆರು ಪುಟ ಉದ್ದಾಗತ್ತಂತ ರೂಮ್ ಇಡಲ್ಲ ಅಂತ ನಾವೊಂದ್ ಲಾಸ್ಟ್ಗೆ ಹಂಗ ಹಿಂಗ್ ಇಂಚ್ ಮಾಡಿ ಒಂದ್ ಇಂಚ್ ಕಮ್ಮಿ ಆಗತ್ತಂತ ಇದನ್ ತಗೊಂಬಂದಿವಿ, ಏಳು ಫೂಟ್ ಅಂತ.
ತಂಗಿ ಹಂಗ ನೋಡ್ಕೊಂಡ್ರ ಅದನ್ನ ಹಿಡಿದ್ರೆ ಎಂಟು ಫೂಟ್ ಆಗುತ್ತ.
ಅವನ್ ಕೇಳು, ಅದನ್ನ ಇದನ್ನ ಹಿಡದೆ ಆರು ಫೂಟ್ ಅದ.
ತಾಯಿ ಬಿಡು ತಮ್ಮ. ನಮ್ಮ ತಂಗಿಗೆ ಹೇಳಿದ್ರ ಸ್ವಲ್ಪ ಮಬ್ಬ ಐತ್ರಿ ನಮ್ಮ ಹುಡುಗಿ, ಏನ್ ಅನ್ಕೋಬೇಡ್ರಿ. ಇದು ಎರಡು ಫೂಟಿನ ಪರ್ಶ್ ಅದಾವ್ರಿ ಫ್ರೆಂಡ್ಸ್. ಇವು ಹಿಂಗೆ ತೋರಿಸ್ತೀನಿ. ಹ್ಮ್ ಇದು ಎರಡು ಫೂಟ್, ಹಾ ಇದು ಎರಡು ಫೂಟ್, ಇದು ಎರಡು ಫೂಟ್. ಹಾ ಮತ್ತೆ ಮುಂದೆ ಇಷ್ಟು ಅರ್ಧ ಫೂಟದ ಇಷ್ಟು ಬಂದೈತ್ರಿ. ಆಕ್ಚುಲಿ ಹಂಗೆ ನೋಡ್ಕೊಂಡ್ರೆ ಇದು ಎಂಟು ಫೂಟ್ ಆಗುತ್ತೆ.
ನಮ್ಮವನ್ ಕೇಳ್ಕೊಂಬರ್ತೀನಿ, ನನ್ನ ಲಾಗ ಕಂಟಿನ್ಯೂ ಚಲೋ ಇರ್ತೈತಿ, ಬರ್ತೀನಿ ತಡ್ರಿ.
ಇದು ನೋಡ್ರಿ, ಇದು ಇದು ಆಕ್ಚುಲಿ ಟೋಟಲ್ ಇದು ಚೌಕಟ್ಟು ಹಿಡಿದ್ರೆ ಎಂಟು ಫೂಟ್ ಆಗುತ್ತೆ. ನೀವು ಬೇಕಾದ್ರೆ ನೋಡ್ರಿ.
ಹಿಂಗೆ ಎಲ್ಲ ಒಳಗೆ ಹೋಗಿ. ಮಮ್ಮಿ, ನೀ ಕಾಟ ಎಷ್ಟು ಪುಟ್ಟಿನ? ಎಂಟು ಪುಟ್ಟಿನ ತೊಗೊಂಬಂದ್ಯಾ?
ಹೌದು.
ಎಂಟು ಪುಟ್ಟಿನ ಕಾಟ ಅಂತ ಹೇಳಕತ್ತ ಬಾಲ್ ಅಲ್ಲ ಉದ್ದ.
ಐದು ಫೂಟ್ ಅಗಲ, ಆರು ಫೂಟ್ ಉದ್ದ.
ನಾನು ನಾನು ಅದೇ ಹೇಳಕತ್ತೀನಿ ನೋಡ್ರಿ ಪ್ರಿನ್ಸ, ಎಲ್ಲ ಕೂಡಿದು ಎಂಟು ಫೂಟಿನ ಹೆಚ್ಚಾಗತ್ರಿ ಇದು ಅಂತ. ಬರ್ತೀಯನ್ ಬಾ, ಎಂಟು ಫೂಟ್ ಹೆಚ್ಚಾಗತ್ತಂತೀನ.
ಹಂಗ ಅವ್ರ ಮಾತಿರ್ತಾವ ಎಂಟು ಫೂಟು.
ನಾನಂದೆ ಆರು ಪುಟ ಉದ್ದಾಗುತ್ತ ರೂಮಿಗೆ ಅಂತ ಹೇಳಿ ನಾ ಯೋಚನೆ ಮಾಡಿವವ್ವ, ನೀನು ಅವಾಗ ಬಂದಿಯಲ್ಲ ಅಂತಂದ್ರ ಆ ಎಂಟು ಫೂಟ್ ಆಗತ್ರಿ, ಎಂಟು ಫೂಟಿನ ಹೆಚ್ಚಾಗತ್ರಿ ಅಂತ. ಬಾ
ಆರು ಫೂಟ್ ಉದ್ದ ಅವೆಲ್ಲ ಬ್ಯಾಸ್ರ ಅಲ್ವೇ?
ಬಾ ಬಾ ಅಲ್ಲ, ನಾನೇ ಹೋಗಿ ಹೇಳಿ ಬರ್ತೀನಿ ತಡಿಯವ್ವ. ಕೇಳ್ತಾಳ ಎಲ್ಲ ಜಗಳ ಮಾಡ್ತಾಳ, ಮಾಕ್ ನನ್ನ ಜೊತೆಗೆ ಬರ್ರೇರಿ.
ನಾವು
ಸೈತಕ್ಕ ಮಮ್ಮಿ ಕೇಳ ಬಾ, ಆರು ಐದು ಐತೇನ, ಐದು ಏಳು ಎಂಟು ಐತೆ ಅಂತ.
ಹಾ ಏನು ಐದು ಏಳು ಐತಿ, ಐದು ಏಳು ಐದು ಏಳು ಐತಿ.
ಬಾ ಕೇಳಂಬ, ಬಾ ಕೇಳಂಬ. ಸೋತ್ರ ನೀ ಏನ್ ಕೊಡ್ತಿ?
ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಹೇಳ್ರಿ.
ನೀ ನೀ ಸೋತ್ರ ನೀ ಏನ್ ಕೊಡ್ತಿ, ನಾ ಏನ್ ಕೊಡ್ತಿ?
ನೋಡ್ರಿ ನೋಡ್ರಿ ಫ್ರೆಂಡ್ಸ್,
ಕಮೆಂಟ್ ಮಾಡ್ರಿ ಫ್ರೆಂಡ್ಸ್, ಅಲ್ಲ ಫ್ರೆಂಡ್ಸ್ ಮುಂದೆ.
ಎರಡೆರಡು ಫೂಟಿನ ಅದಾವ್ರಿ ಇವು. ಇದು ಎರಡು ಫೂಟ, ಇದು ಎರಡು ಫೂಟ, ಇದು ಎರಡು ಫೂಟ್ ಅಂದ್ರೆ ಆರು ಫೂಟ್ ಐತ್ರಿ. ಮತ್ತ್ ಇನ್ನ ಇದು ಅದು ಆ ಕಡೆ ಅರ್ಧ ಆಗೈತ್ರಿ ನೋಡ್ರಿ. ಇದು ಇದು ಈ ಕಡೆ ಬಂದೈತ್ರಿ. ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಈ ತರದ ದೊಡ್ಡ ಕಾಟ್ ಯಾರೆಲ್ಲ ಯೂಸ್ ಮಾಡ್ತಿರಲ್ಲ ಅವ್ರಿಗೆ ಗೊತ್ತಿರ್ತೈತಿ.
ಒಲ್ಲೆವ ಜೀತನ.
ನಂದ ಇಷ್ಟ ಐತೆ ಅಂದ್ರೆ ನಾಲ್ಕು ಆರು ಐತಿ ನಮ್ಮ ಮನ್ಯಾಗ. ಅದು ಏಟೈತಿ ಕಾ ಮಾಮನ್ ಕಾಲ್ ಹೊರಗೆ ಬರ್ತೈತಿ. ಇದೆಷ್ಟು ಉದ್ದ ಐತಿ ನೋಡು.
ಈ ಸದ್ ನೀ ಹೋಗಿ ಅವನ್ ಕೇಳಿದೆ ಅಂದ್ರೆ ಹಂಗೆ ನಿಂದು ಲೈವ್ ಒಳಗನ ಕೇಳ್ಕೊಂಬ ಹೋಗಿ.
ಬ್ಯಾಡ
ನಿಂದು ಲೈವ್ ವಿಡಿಯೋದೊಳಗ ಕೇಳ್ಕೊಂಬರ್ಬೇಕು. ನೀ ಕರ್ರೆ ವಿಷಯ ಆಗಿದ್ರೆ ಮಾಡ್ಬೇಕು ನೀನು.
ಫ್ರೆಂಡ್ಸ, ನೀವು ಕಮೆಂಟ್ ಮಾಡಿ ಹೇಳ್ರಿ.
ನೀ ಕರ್ರೆ ವಿಷಯ ಆಗಿದ್ರೆ ಮಾಡ್ಬೇಕು ನೀನು.
ಇಲ್ಲ,
ಇದೇ ಲಾಗ ಹಿಂಗ ಹಿಡ್ಕೊಂಡ್ ಹೋಗಿ ಅವನ್ ಕೇಳ್ಬೇಕು ನೀನು. ಹೌದ್ರಿ ಫ್ರೆಂಡ್ಸ, ಇದಕ್ ನೀವು ನನ್ ನನ್ನ ಜೊತೆ ಸಪೋರ್ಟಿಗೆ ನಿಂದ್ರಿ ನೀವು. ನಮ್ಮ ಅಕ್ಕ ಅನ್ಬೇಡ್ರಿ.
ಅದು ಕೇಳೋದು ಕೇಳಿದ್ದು ಕ್ಯಾನ್ಸಲ್ ಮಾಡೈತಿ ಸರು. ಇದು ಮತ್ತೆ ಬೇರೆ ಆರ್ಡರ್ ಮಾಡೈತಿ ಹಿಂದಗಡೆ.
ಯಪ್ಪಾ ತಂದೆ, ನಿಂಗೆ ಲೈವ್ ತಗೊಂಬಾ ಫೋನ್ ಹೇಳ್ತೀನಿ. ನಿಂಗೆ ಲೈವ್ ತಗೊಂಬಾ. ಅವು ಏನ ಎದ್ದ.
ಹೋಲ್ಬಿಡು. ಮದ್ವೆ ದಿನ ಮದ್ವೆ ದಿನ ನೋಡಕತ್ತಿ. ಇದು ವಿಡಿಯೋ ಹಾಕಿದ್ಮ್ಯಾಗ ಕಮೆಂಟ್ ಬರ್ತಾವ, ಅವಾಗ ಹೇಳ್ತೈತಿ.
ಅಯ್ಯೋ
ಫ್ರೆಂಡ್ಸ, ಈ ಕಡೆನೇ ಎರಡು ಡ್ರಾ ಬರ್ತಾವ್ರಿ, ಆ ಕಡೆ ಇವು ಡ್ರಾ ಅಂದ್ರೆ ಹಿಂಗೆ ಏಳು ಜಗ್ಗ ಅದಾವ್ರಿ ಫ್ರೆಂಡ್ಸ, ಮಸ್ತ್ ಅದಾವ.
ಏ ಬ್ಯಾಕ್ ಕಿಸಿ ಕಿಸಿ ಕುಂದದನ ಎಲ್ಲಾರ.
ಇಲ್ಲ, ಇದು ಫರ್ನಿಚರ್ದ ಪ್ಲೌಡಿಂದನೇ ಅಷ್ಟು ಸ್ಮೆಲ್ ಬರಾಕತ್ತೈತಿ.
ಕ್ಲೌಡಿಂದದ್ದು.
ಮತ್ತೆ ಇನ್ನೊಂಚೂರು ಬಾಂಡೆಗಳು ಅದಾವ್ರಿ. ಈಗ ಅವನ್ನೆಲ್ಲ ಈ ಸೈಡಿಗೆ ಇಟ್ಟೈತಿ ನೋಡ್ರಿ, ಸೈಡಿಗೆ ಇಟ್ಟೈತಿ. ಇದು ನಮ್ಮ ಮನೆ ಎದುರುಗಡೆ ಇರೋ ಮನಿ. ಸೊ ಇಲ್ಲೇನೆ ನಮ್ದು ಎಲ್ಲ. ನೀ ಎಷ್ಟು ಫೂಟ್ ದಿವಸದ ಯಾರು ನೀನು?
ನಾನ್ ನಾಲ್ಕು ಫುಟ್ನು ಮ್ಯಾಗ ನಾಲ್ಕು ಪಾಯಿಂಟ್ ಅದೀನಿ.
ಇಲ್ಲಿ ಬಾ, ಮುಖ ಬಾ ಇಲ್ಲಿ, ಮುಖ ಬಾ, ಮುಖ ಬಾ. ನೀ ನಾಲ್ಕು ಫುಟ್ ಇದ್ದಂದ್ರ ಅಯ್ಯ ಹುಚ್ಚ ಮಂದಿ ನೋಡಲ್ಲಿ. ನಾಲ್ಕು ಫುಟ್ ಅಂದ್ರ ನೋಡಲ್ಲಿ ಹುಚ್ಚ.
ನಾಲ್ಕು ಹಾ ಇಲ್ಲಿಂದ ಇಟ್ಟು ಆರು ಫುಟ್ ತಂದವರು ತಂದಕ್ಕೆ ಹುಚ್ಚಿನ ಬಿಟ್ಟು ಎಂಟು ಫುಟು ಏಳು ಫುಟು ಅಂತ. ಅಯ್ಯೋ ಶಿವನೇ,
ನಾನೆಲ್ಲ ಚೌಕಟ್ ಕೂಡಿ ಹೇಳಕತ್ತೀನಿ. ಈ ಪರ್ಸಿ ಮ್ಯಾಗ ಈ ಲೆಕ್ಕ ಬರ್, ಈ ಪರ್ಸಿ ಮ್ಯಾಗ ಲೆಕ್ಕ ಐತಿ. ಇದು ಎರಡು ಪುಟ್ಟಿಂದ ಒಂದ್ ಪರ್ಸಿ ಐತಿ ಇದು. ಹೋಲ್ ಬಿಡವ
ಹುಚ್ಚಿರಿ ನಮ್ಮ ಅಕ್ಕ. ನಂಗೆ ಟೈಟಲ್ ಹಾಕಕ್ ಒಂದ್ ಬೇಸ್ ಸಿಕ್ತು. ನಮ್ಮ ಅಕ್ಕ ನಾನು ಜಗಳ ಜಗಳ ಇವತ್ತು, ಜಗಳ ಜಗಳ ರೀ ಇವತ್ತು. ಆದ್ರೂ ನಮ್ಮ ಅಕ್ಕಿ ಲಾಗ್ದಾಗ ನಾನು ನಾನು ನಿಯತ್ತೇನೆ ಕೆದೀನ್ರಿ, ಸುಳ್ಳು ಹೇಳಲ್ರಿ. ಲಾಗ್ ಕಂಟಿನ್ಯೂ ಇಟ್ಟು ಇಟ್ಕೊಂಡು ಹೋಗಿ ನಾನು ನಮ್ಮ ಮಮ್ಮಿ ಜೊತೆಗೆ ಪ್ರೂವ್ ಮಾಡ್ಸೀನ್ರಿ. ನಮ್ಮ ಅಕ್ಕನ ಅಕ್ಕಿನೇ ಆಗಿದ್ಲಂದ್ರ ಲಾಗ್ ಕಂಟಿನ್ಯೂ ಒಯ್ದು ಪ್ರೂವ್ ಮಾಡ್ಕೊಂಬಂದ್ ತೋರಿಸಿದ್ದಳ್ರಿ. ಆದ್ರೆ ಏನಾಗಲ್ರಿ, ಬಿಡ ಕಟ್ ಮಾಡ್ತಾಳ. ಹೋಗಿ ಕರ್ಕೊಂಡು ಹೋಗಿ ಮಮ್ಮಿ ಬೈಲೆ ಕೇಳಿಸ್ತೀನ್ರಿ. ಇದೇ ಆರು ಪುಟ್ಟೆ ಉದ್ದಾಗ್ಯದ ಅಂತ ನಮ್ಮ ಅವ್ವ ಚಿಂತೆ ಮಾಡ್ತಾಳ. ಆರ್ ಫುಟ್ ಬೇಡ ಈ ನಾಲ್ಕು.
ಸರೋಜ, ಇದೇ ಆರ್ ಫುಟ್ ಅಂದ್ರುನು ಇದು ಮತ್ತೆ ಅರ್ಧ ಫುಟ್ ಎಕ್ಸ್ಟ್ರಾ ಐತಿ ಸರು. ಇದು ಇಷ್ಟೇ ಅರ್ಧ ಫುಟ್ ಹೆಚ್ಚೈತಿ ಇದು ಬಾಡಿ. ಇದು ಎಲ್ಲ ಕೂಡಿ ಹೇಳಿಲ್ಲ ಅವರು, ಬರೀ ಇದು ಕಾಟ ಅಷ್ಟೇ ಹೇಳೋರು ಬಾಕ್ಸ್.
ಹ್ಞೂ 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 ಫ್ರೆಂಡ್ಸ, ಇದು ಎಂಟು ಫುಟಿನ ಕಾಟ ಐತ್ರಿ. ಎಂಟು ಫುಟಿನ ಕಾಟ ಎಲ್ಲಾರು ಇರುತ್ತಾನ? ಯಾರ ಕಮೆಂಟ್ ಮಾಡಿ ಹೇಳ್ರಿ. ಕಮೆಂಟ್ ಮಾಡಿ ನೀವು ಹೇಳ್ಬೇಕ್ರಿ ನಮ್ಗ. ಇದು
ನನಗೆ ಗೊತ್ತಿಲ್ರಿ, ನಮ್ಮ ಮನೆಯವ್ರು ಹೇಳಿದ ಅಷ್ಟೇ ನನಗೆ. ನಮ್ಮ ಮನ್ಯಾಗನು ಮೂರ್ ಪರ್ಸಿಗೆ ಆರ್ ಫುಟ್ ಅಂತ ಮನೆಯವ್ರು ಹೇಳ್ಯಾರ ಲೆಕ್ಕ ಮಾಡಿ ನಮ್ಮ ಯಜಮಾನ್ರು. ಅದಕ್ಕೆ ಇದು ನಾಲ್ಕು ಫುಟ್, ನಾಲ್ಕು ಪರ್ಸಿಗೆ ತುಂಬೈತಿ ಇದು.
ಇಷ್ಟ ಪರಿಸಿದ ನಿಮ್ಮ ಬರೀ ಇಷ್ಟ ಅದಾವ.
ಮತ್ತ ಮತ್ತೆ ಎರಡೆರಡು ಫುಟಿ ನೀವು. ಇದು ಆಕ್ಚುಲಿ ನಾಲ್ಕು ಪರ್ಸಿ, ನಾಲ್ಕು ಪರ್ಸಿ ಹಿಡ್ದೈತ್ರಿ ಇದು ಕಾಟ ಎಲ್ಲ ರೌಂಡ್ ಫಿಗರ್ ಬಾಡಿ ಗಿಡಿ ಎಲ್ಲ ಚೌಕಟ್ ಗಿಕಟ್ ಎಲ್ಲ ಹಿಡ್ದು ನಾಲ್ಕು ಪರ್ಸಿ ಹಿಡ್ದೈತ್ರಿ. ಆ ಲೆಕ್ಕದ ಮೇಲೆ ಎಂಟು ಅಂತ ಹೇಳಿ ಏನಾದ್ರು ಮಿಸ್ಟೇಕ್ ಆಗಿ
ಎಂಟು ಫೂಟ್ ಅಂದ್ರ ಮಿಸ್ಟೇಕ್ ಅಲ್ರಿ ಫ್ರೆಂಡ್ಸ, ಮಿಸ್ಟೇಕ ಮಾಡ್ಯಾಳ್ರಿ, ಮಿಸ್ಟೇಕ್ ಅಲ್ರಿ, ಮಿಸ್ಟೇಕ ಮಾಡಿ ಹೇಳತ್ತಾಳ್ರಿ. ಎಂಟು ಫೂಟಿಂದು ಇನ್ನ ಎಂಟಕ್ಕಿನ್ನ ಹೆಚ್ಚ ಆಗತ್ತ. ಎಂಟು ಫೂಟಿನ ಕಾಟ ಎಂತ ಮನುಷ್ಯ ಮುಖ ಇರ್ಬೇಕಾದ್ರ ಮ್ಯಾಗ.
ಏ ನಾಲ್ಕು ಎರಡೆರಡು ಪುಟ್ಟಿನ ಪರ್ಶಿ ಅಂದ್ರ ನಾಲ್ಕು ಪರ್ಶಿಗೆ ಎಂಟು ಪುಟ್ ಆಗುತ್ತೆ ನಿಲ್ಲ ಕಮೆಂಟ್ ಮಾಡಿ ಹೇಳ್ರಿ.
ಫ್ರೆಂಡ್ಸ, ಇಲ್ಲಿ ಇಂಚ್ ಕೊಟ್ಟಾರಿ, ಇಲ್ಲಿ ಇಂಚ್ ಕೊಟ್ಟಾರ ಬರ್ರಿ, ಇಲ್ಲಿ ಇಲ್ಲಿ ಇಂಚ್ ಕೊಟ್ಟಾರಿ.
ಕೊಟ್ಟಿಲ್ಲ ರೀ, ಕೊಟ್ಟಿಲ್ಲ ರೀ.
ಎಪ್ಪತ್ತೆಂಟು ಉದ್ದಿಗೈತ್ರಿ ಇಂಚು, ಅರವತ್ತು ಮೊಬೈಲ್ ಬ್ಯಾಟ್ರಿ. ಇಬ್ರು ಬ್ಯಾಟ್ರಿ ಚಲೋ ಇದಾಗ ಕಣ್ ಮಬ್ಬ ಕಾಣಕತ್ತಾರಿ. ಎಪ್ಪತ್ತು ಚುಟ್ಟು ತೋರ್ಸ್ಬಲೆ, ಚುಟ್ಟು ತೋರ್ಸ್ಬ ಚುಟ್ಟಿ.
ಹೋಲ್ ಬಿಡು, ಹೋಲ್ ಬಿಡು ಚುಟ್ಟಿ, ಚುಟ್ಟಿ ಹೋಲ್ ಬಿಡು ಚುಟ್ಟಿ.
ಇಲ್ಲ ಇಲ್ಲ ತೋರ್ಸ್ಲಿ. ಈಗ ಎಪ್ ಎಪ್ಪತ್ತ ಎಂಟು ಎಪ್ಪತ್ತೆಂಟು ಉದ್ದಿಗ್ರಿ, ಅರವತ್ತು ಅಗಲಿಗ್ರಿ. ಎಷ್ಟಾಗತ್ತೆ ನೀವು ಲೆಕ್ಕ ಹಾಕಿ ಹೇಳ್ಬಿಡ್ರಿ. ಯಾ ನಾ ಹೇಳಕ ನೀವು ಹೇಳಕ ಸುಳ್ಳಲ್ರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್,
ಎಷ್ಟಾಗತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಾಟಾಕ ರೇಟ್ ನೋಡ್ರಿ, ರೇಟನ್ನು ಎಷ್ಟು ಬಿದ್ದದಂತೇಳಿ. ಎರಡು ಸ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಕಾಟಾಕ್ರಿ. ಡಿಸ್ಕೌಂಟ್ ಮಾಡಿ ಇಪ್ಪತ್ತ್ಮೂರು ಸಾವಿರದ ಅರವತ್ತೈದು ರೂಪಾಯಿ. ಇದ್ರ ತಳಗ ಒಂದು ರೂಪಾಯಿ ಕೊಡಂಗಿಲ್ಲ ರೀ. ಫಿಕ್ಸ್ ರೇಟ್, ದೊಡ್ಡ ಮಾಲ್ ರೀ ಇದು ನೋಡ್ರಿ. ಇದು ಒಂದು ಕಾಟಕ್ನೇ ಎಷ್ಟು ರೊಕ್ಕ.
ಕಾಟ ಎಂಟು ಪುಟ್ ಐತೆವ, ಟಿಜರಿ ಎಂಟು ಪುಟ್ ಐತೆವ.
ಟಿಜರಿ ಹಿಂಗ್ ಮೂರು ಫೂಟ,
ಹೇ ಹ್ಮ್ ಹ್ಮ್
ಹ್ಮ್ ಹಿಂಗ್ ಮೂರು ಫೂಟ, ಹಿಂಗ್ ಆರು ಫೂಟ.
ಸರಿ. ಹ್ಮ್
ಹ್ಮ್
ಎಲ್ಲ ತಾನೇ ಶಾಣೆ, ಒಟ್ಟ ತಾನೇ ಶಾಣೆ.
ನೀವು ಮಾವ ಮಾವ ಮಾತಾಡೋದಾಗ ನೀ ಏನ್ ಮಾಡಕತ್ತಿದ್ದಿ?
ಅದು ಕ್ಯಾನ್ಸಲ್ ಆಯ್ತದು ಕಾಟ.
ಅಲ್ಲಮ್ಮಿ, ಅದು ಹತ್ತೊಂಬತ್ತು ಸಾವಿರದ್ದು
ಮತ್ತೊಂಬ ಸಾವಿರದ್ದು ಕಡಿಮೆ ಇತ್ತು ಪುಟ್ಟ,
ಕಡಿಮೆ ಇದ್ದಿಲ್ಲ, ಕಡಿಮೆ ಇದ್ದಿಲ್ಲ.
ಅದು ಐದು ಆರು ಇತ್ತು.
ನಾವು ಫಸ್ಟಿಗೆ ತಗೊಂಡಿದ್ದು ಎಂಬತ್ತು ಅರವತ್ತು, ಇದು ಫಸ್ಟ್ನೇದು ಎಂಬತ್ತು ಉದ್ದಿಂದು, ಉದ್ದಿಂದು ಎಂಬ ಒಟ್ಟ ನಾವು ಚಾಯ್ಸ್ ಮಾಡಿದ್ಕಿನ ಒಂದ್ ಇಂಚ್ ಕಮ್ಮಿ ಆದಂತೆ ಮತ್ತೆ ಇದನ್ನ ತಗೊಂಡಿವ್ರಿ.
ಏ ನನಗೆ ಅದೇನು ಒಟ್ಟು ಗೊತ್ತಿಲ್ಲ, ಅದೇನು ಒಟ್ಟು ಗೊತ್ತಿಲ್ಲ, ಅದು ಏನು ನನ್ಗೆ ಗೊತ್ತಿಲ್ಲ. ಇಲ್ಲಿ ನಾಲ್ಕು ಪರ್ಸಿಗೆ ಜಾಗ ಹಿಡ್ದೈತಿ ಕಾಟ, ಇದು ಎಂಟು ಫೂಟ್ ಐತಿ, ಇಷ್ಟೇ ಫೈನಲ್.
ವಾವ್, ಏ ಮಮ್ಮಿ, ಕಾಟ ಎಂಟು ಫೂಟ್ ಕಾಟ ಐತೆ. ಹ್ಮ್
ನಮ್ಮ ಮಮ್ಮಿ ಇದ್ರೆ ಏನ್ ನಡ್ಸಿರಿ ಇಬ್ರು ಕೂಡ ಇಟ್ಟು ಬಾಯ ಬಿಡೈತಿರೋದು ಬರತ್ತಾರೆ ಫ್ರೆಂಡ್ಸ. ಸೊ ಈ ಬ್ಲಾಗ್ದಾಗ ಹೆಚ್ಚಿನ ಏನು ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಇದು ಇಷ್ಟೇನೆ ನೋಡ್ರಿ. ಇದು ಹೆಂಗ್ ಅನ್ಸಿತ್ತು ಏನು ನಮ್ಮಿಬ್ರು ಅಕ್ಕ ತಂಗಿಯರ್ ಕೋಳಿ ಜಗಳ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ. ನಾನು ಅಷ್ಟೇ, ನಾನು ಏನು ಮಾಡ್ತೀನಿ ಅಂದ್ರೆ ಎಂಟು ಪರ್ಷೆ ಐತ್ಲ, ನಾಲ್ಕು ಪರ್ಷೆ ಐತ್ಲ, ಎಂಟು ಪುಟ್ಟು ನನ್ನ ನನ್ನ ಲೆಕ್ಕ ಅಷ್ಟೇ ಫೈನಲ್. ರುಕೋಗೆ ಸಂಬಳಕ್ಕೆ ರುಕೋ ಜರ,
ಹುಚ್ಚು ಹುಚ್ಚು ಹುಚ್ಚು. ನಾನು ಇಷ್ಟು ದಿನ ಸಹಿತ ಸಿಸ್ಟರ್ ಶಾಣೆ ಅನ್ಕೊಂಡಿದ್ದೆ ಅಂತ ಹುಚ್ಚರ್ದಾರಪ್ಪ ಅಂತಾರ ನೋಡ.
ಅತಿ ಶಾನೆ ಗತಿಗೇಡು ಸಾಕ್ರಿ.
ಹ್ಮ್ ಇಂಥ ಶಾಣೆ ಅಂತ ನಾನು ಬ್ಯಾಡ.
ನಾ ನನ್ನ ಮನೆ ನನ್ನ ಸಂಸಾರ ಜೀವನ ಮಾಡಕ್ ನನ್ಗೆ ಯಾರು ಶಾಣೆ ತನ್ಬೇಕು ಅಷ್ಟ ಐತಿ, ನನ್ಗೆ ಹೆಚ್ಚಿನ ಬ್ಯಾಡ ಸಾಕ್ರಿ.
ಹ್ಮ್
ಓಕೆ, ಈ ಬ್ಲಾಗನ್ನ ಇಲ್ಲಿ ಎಂಡ್ ಮಾಡ್ತೀವಿ.
ನಮ್ಮ ಮಾಮ ಹೆಂಗ್ ಬುದ್ಧಿ ಹೇಳಿ ಅದ ಶೇಂಗ ತಂದಾಗನ ಎರಡ್ ಫೂಟು, ಇದು ಎರಡು ಫೂಟು, ನಾಲ್ಕು ಫೂಟ್ ಅಂತ.
ನಮ್ಮ ಮನ್ಯಾಗ ರೀ, ನಮ್ಮ ಮನೇನ ಪರ್ಶಿ ಎಷ್ಟೇ ಇವದು, ಎರಡು ಪುಟ್ಟಿಗೆ ಒಂದು ಪರ್ಶಿ ಅಂತ ಹೇಳ್ಯಾರ. ನಾಲ್ಕು ಪರ್ಶಿ ಹಿಡ್ದೈತಿ ಕಾಟ, ಎಂಟು ಪುಟ್ಟು ಇಷ್ಟೇ ನಮ್ಮ ಲೆಕ್ಕ, ನಮ್ಮದೇ ಕರೆಕ್ಟ್. ನೀವೇನು ಹೇಳ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಮೂಗು ನೋಡ್ರಿ, ಮೂಗ ಮೂಗಿನ ಸಾರಿ ನೋಡ್ರಿ ಕೆಂಪಗೈತ್ರಿ.
ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಾ ಹೆಂಗ ವಾದ ಮಾಡ್ತೀವಂತ ಎಲ್ಲ ರಿಯಲ್ ಆಗಿ
ಹಿಂಗೆ ಏನ್ ಮಾಡ್ತೀರಿ? ಏ ಮೊದಲ ನಂದು ಬ್ಲಾಗ್ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗ್ ಸಿಗೋಣ. ಇಬ್ಬರದು ಜಗಳದಾಗ ಯಾರ್ದು ಖರೆ ಯಾರ್ದು ಸುಳ್ಳು ನೀವೇ ಕಮೆಂಟ್ ಮಾಡಿ ಹೇಳ್ರಿ. ನೀವು ಯಾವ ಥರ ಕಮೆಂಟ್ ಮಾಡಿ ಹೇಳಿದ್ರು ನಾವು ಇಬ್ಬರು ಕೂಡ ಓದ್ತೀವಿ, ಇಬ್ಬರು ಕೂಡ. ಮತ್ತು ಅದು ಕಮೆಂಟ್ ಬಗ್ಗೆ ಒಳ್ಳೆ ಅದಕ್ಕೇನು ಏನು ಕೊಡ್ಬೇಕು ಅದಕ್ಕೆ?
ಲೈಕ್ ಶೇರ್
ಅಲ್ಲಲ್ಲ, like share comment ಆಯ್ತು.
Reply reply
reply ಕೊಡಕ್ಕೆ ಇನ್ನೊಂದು ಏನಂತಾರಲ್ಲ, ಸತ್ಯಾಂಶ ಇದು ಮಾಡಕ,
ಸಾಧಿಸ್ ಸಾಬೀತು ಮಾಡೋದು,
ಸಾಬೀತು ಮಾಡ್ತೀನಿ.
ಸಾಬೀತು ಮಾಡಕ್ ಇಂಗ್ಲೀಷ್ನಾಗ ಏನ ಅಂತಾರ ನಿಂದ್ರು ಪ್ರೂವ್ ಇನ್ನೊಂದು ಏನೋ ಐತಿ ಪದ ನಂಗೆ ಬರಲಾಗೈತಿ ಸದ್ಯಕ್ಕೆ.
ಪ್ರೂವ್ ಪ್ರೂವ್ ಪ್ರೂವೇ.
ಓಕೆ, ನೆಕ್ಸ್ಟ್ ವ್ಲಾಗ್ ಸಿಗೋಣ, ಬಾಯ್.
ಓಕೆ ರೀ ಫ್ರೆಂಡ್ಸ, ನೋಡ್ರಿ ಇಷ್ಟು ದಿನ ನಮ್ಮ ಹಾಯ್ ಬಾಯ್.
ಏ ಬಾಯ್ ಮಾಡಿಲ್ಲ,
ನೋಡ್ರಿ ಫ್ರೆಂಡ್ಸ,
ಕೈ ನೋವು ಆಯ್ತು ನೋಡ್ರಿ ಎಷ್ಟೊತ್ತನ ಹಿಡ್ಕೊಂಡು ಫ್ರೆಂಡ್ಸ್. ಯಾರ್ದು ಕರೆ ಯಾರ್ದು ಸುಳ್ಳು.
ನೋಡ್ರಿ, ಅಲ್ಲಲ್ಲ ಸುಮ್ ನಮ್ದು ಬರೇ ಚಂದ ಲಾಗ್ ನೋಡ್ತಿದ್ರಿ. ರಿಯಲ್ ಆಗಿ ನಾವು ವಾದ ಮಾಡಕ್ ನಿಂತ್ರ ಯಾವ ತರ ವಾದ ಮಾಡ್ತೀರಿ, ಅದ್ರ ಮಂಡೋದ ಹಿಡಿದು ಒಟ್ಟು ನಾನೇ ಗೆಲ್ಬೇಕಂತ. ಏನೇ ಅಲ್ರಿ, ನಮ್ಮ ಚುಟ್ಟಿಗೆ ಮಾತ್ರ ಚಲೋ ಚಲೋ ಸಾಮಾನ್ ಕೊಟ್ಟಿವಿ. ಕಡೆ ಟಿಜೋರಿ ರೀ, ಡ್ರೆಸ್ಸಿಂಗ್ ಟೇಬಲ್ ರೀ, ಲಕ್ಸುರಿ ಜೀವನ ಮಾಡ್ಬೇಕ್ರಿ.
ಜೀವನ ಮಾಡಿದ್ರೆ ಹಿಂಗ ಲರ್ಜರಿ ಜೀವನ ಮಾಡ್ಬೇಕು.
ಅದ್ರ ತಕ್ಕಂಗೆ ಮನೇನೂ ಇರಬೇಕು. ನಮ್ಮ ಸೃಷ್ಟಿದ ಮನೆ ಐತಿ, ನಂದು ಮನೆ ಐತಿ, ಖರೆ ನನಗೆ ಯೂಸ್ ಇಲ್ರಿ. ನಾನು ನಮ್ಮ ಮನೆಯವ್ರು ರಿಟೈರ್ಡ್ ಆಗಿ ಬರುತ್ತಾ ನಾನು ನಾನು ಬಾಡಿಗೆ ಮನೆಗೆ ಇರ್ಬೇಕು.
ಅಲ್ಲ, ಎಲ್ಲ ಕೂಡಿ ಈ ಮನಿಗೆ ಸಾಮಾನು ಸುಟ್ಟಿಗ್ಯೋ, ಈ ಮನ್ಯಾಗ ಇರೋರು ಇಂಥವ್ ಸಾಮಾನು ತಂದ್ರಿ.
ಇರೋ ಈ ಮನೆ ಯಾವಾಗ ಅಂದ್ರೆ ನಂದು ಇನ್ನೂ ಎಂಗೇಜ್ಮೆಂಟೂ ಆಗಿದ್ದಿಲ್ರಿ.
ಹೌದು, ಅವಾಗ ಚಾಲು ಮಾಡ್ರ ಕಟ್ಟಾಕ.
ಎಂಗೇಜ್ಮೆಂಟ್ ಯಾಕ ಸ್ನೇಹನ ನೀವು ಹೋಟ್ಲಿದ್ದ ಮುಂದಾಗ ಹ್ಞೂ ಈ ಕರ ಗಿರ ಎಲ್ಲ ಎಬ್ಬಿಸಿದ್ರು ಅಗಳಕನೆ.
ಹಾ ಹೌದು, ಕಲ್ಕೊಡ್ತಿದ್ದೀವಿ. ಹನ್ನೊಂದು ವರ್ಷಲಿಂತ ಹನ್ನೆ ಹನ್ನೆರಡು ಚಾಲೂ ಆಗಿದ್ವು ಆಕಿ.
ಊರ್ ಮಂದಿನ ಈ ಮನೆ ಮುಂದೆ ನಿಂತ್ಕೊಂಡ್ ಫೋಟೋ ತಕೊಂಡ್ ಬಿಲ್ ತಕೊಂಡ್ ಹೋದ್ರಿ. ಇವ್ರದ್ದು ಈಗ ಆಗೈತಿ. ಇಷ್ಟೆಲ್ಲ ಕಟ್ಟಿ ಇದು ಮೊದ್ಲೇ ನಮ್ಮ ಮಮ್ಮಿ ಹೇಳಲ್ರಿ ಒಂದ್ ವಿಡಿಯೋದಾಗ ರೋಡ್ ಐತಿ, ರೋಡ್ ಬಂದಾಗ ಹೋಗುತ್ತಾ, ರೋಡ್ ಬಂದಾಗ ಹೋಗುತ್ತಾ ಅಂತ ಹೇಳಿ.
ಚಂದ ಕಟ್ಟಾರ ಆದ್ರ ಲೇಟಾಗಿ ಮಾಡಿದ್ರು ಲೇಟೆಸ್ಟ್ ಮಾಡ್ಯಾರ. ಈ ಮನೆಯನ್ನೋರು ಈ ಹೆಸರು ಇಲ್ಲಿ ಮತ್ತೆ ಬೆಣ್ಣೆ ಆಗೈತೆ ಲೇ ದುರ್ಗಾ.
ಏನ್ ಬಾಗ್ಲಾ ಮತ್ತೆ ಅವು ಹಂಗೆ ಉದಾರ್ ಮಾಡ್ಲಿಕ್ಕಂದ್ರ.
ನನ್ ಕೈ ಬರ್ಬೇಕು.
ಹಂಗಾಗಿ ಮನೆಯವ್ರು ಇನ್ನೂ ಮನೆ ಮೇಲೆ ರೀಸೆಂಟಾಗಿ ಓಪನಿಂಗ್ ಮಾಡ್ಯಾರ, ಮತ್ತೆ ಇನ್ನೂ ಬಾಡಿಗೆನೂ ಬಂದಿದ್ದಿಲ್ಲ ನಮಗೂ.
ನಾ ಎಷ್ಟು ಹೊಟ್ಟೆ ಕಿಚ್ಚನಾಗಿದ್ದ ನೋಡ್ರಿ. ನಾನು ಬಂದು ವಿಡಿಯೋ ಮಾಡಕತ್ತೇನ, ನನ್ನಿಂದನೇ ಕಾಂಪಿಟೇಷನಿಗೆ ಬಂದ.
ಅಯ್ಯೋ ನನ್ನ ತಾಯಿ ಸುಬ್ಬವ್ವ, ನಿನ್ನಿಂದ ಕಾಂಪಿಟೇಷನಿಗೆ ಬಂದಿಲ್ಲ.
ಹೌದು,
ನಾ ವಿಡಿಯೋ ಮಾಡಕಂತ ಫೋನ್ ತೊಗೊಂಡ್ ಹೊರಗೆ ಬಂದು ಕೂತಿದ್ದೆ. ಬಿಗ್ ಬಾಸ್ ಬಿಗ್ ಬಾಸ್ ನಿಂದ ಬೆನ್ನ ಹತ್ತಿ ಇದು ನೋಡ್ಕೊತ ಕುಂತೆ ನನ್ನ ಮೊಬೈಲ್.
ಕ್ಲಾರಿಟಿ ಕೊಡ್ತೀನಿ ರೀ. ಇನ್ನೇನು ಈಗ ನೆನ್ಪದ್ ನನ್ನ ಲಾಗ್ದ ನೆನ್ಪು ಬಂದಿಲ್ಲ ನನಗೆ. ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಇದು ಎಂಟು ಫುಟ್ ಆಯ್ತು, ಏಳು clarity.
Oh clarity, English English okay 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 okay
ಕಮೆಂಟ್ಗಳು ಓದ್ತೀವ್ರಿ ಇಬ್ರು ಫ್ರೆಂಡ್, ಇಬ್ರು ಮಂದಿ ಕಮೆಂಟ್ ಓದ್ತೀವ್ರಿ ಫ್ರೆಂಡ್ಸ ಇದ್ರ ಬಗ್ಗೆ.
ಕ್ಲಾರಿಟಿ ಜೊತೆಗೆ ನಿನಗ್ ನೀನ ಕ್ಲಿಯರಿಟಿ ಇರ್ಬೇಕು ಫಸ್ಟು.
ಓಕೆ ಓಕೆ
ನಿನಗೆ ಎರಡು ಬಿಟ್ಟು ಒಂದ್ ಬಿಟ್ಟು ಗೊತ್ತಿಲ್ಲ, ಮಾಮ ಕೇಳಿ ಹೇಳ್ತಿದ್ದೀನಿ.
ಕರೇನೆ ಮಾಮ ಏನ್ ಹೇಳ್ಯಾನ, ಒಂದು ಪರ್ಶಿಗೆ ಎರಡು ಫುಟು, ಅವು ನಾಲ್ಕು ಪರ್ಶಿ ಜಾಗ ಹಿಡ್ದೈತಿ ಎಂಟು ಫುಟು.
ಹೌದಲ್ಲ ಹೌದಲ್ಲ, ಇವ್ದು ಎಡ್ಡೆ ಪುಟ್ಟ ನಮ್ದು ಹೆಂಗೆ ಗೊತ್ತದ, ಇದ್ರಾಗುನು ಎರಡು ಪುಟ್ಟಿಗೆ ನಾಲ್ಕು ಇಂಚ್ ಕಮ್ಮಿ ಬರ್ತೈತಿ.
ಓಕೆ ಫೈನಲ್. ಇಲ್ಲ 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 ಮೂರು ಪುಟ್ಟಿನೂ ಎರಡು ಪುಟ್ಟಿನೂ ಇರ್ತಾವ, ನನಗೆ ಗೊತ್ತೈತಿ ಇವು.
ದೀಡ್ ಪುಟಿನೂ ಇರ್ತಾವು.
ಇಲ್ಲ, ಇದು ದೇಡ್ ಪುಟ್ಟಿಂದ ಇಲ್ಲ, ಇದು ಇದು ಎರಡು ಪುಟ್ಟಿಂದು, ಎರಡು ಪುಟ್ಟಿಂದು. ನಮ್ದು ಆರು ಪುಟ್ ಐತಿ, ಹಿಂಗ ಆರು ಪುಟ್ ಐತಿ, ಹಿಂಗ ನಾಲ್ಕು ಪುಟ್ ಐತಿ, ಹಿಂಗ ಎರಡು ಪರ್ಶಿ ಹಿಡ್ದೈತಿ, ಹಿಂಗ ಮೂರು ಪರ್ಶಿ ಹಿಡ್ದೈತಿ. ನಮ್ದು ಕಾಟ ನಮ್ದು ನಾಲ್ಕು ಆರು ಐತಿ. ಹ್ಮ್
ಇರ್ಲವಾ, ನಿಂದ ಕೈ ಮ್ಯಾಲ ಅಲ್ಲಿ
ಜೈ ಜೆಂಡ ನಮ್ದೇ ಆರ್ಬೇಕು.
ನಿಮ್ದೇ ಜೆಂಡ ಅಲ್ಲಿ, ನಾವೆಂತೂ ಸುಮ್ ಬಡಿಗಾಗಿ ನಾವು ಸುಮ್ಮ ಬಡಿ ಬಡಿಗಾಗಿ ಸಪೋರ್ಟ್ ಆಗಿ ನಿಂದಿರ್ತೀವಿ.
ಅಂದ್ರೂ ನೀವು ಕಮೆಂಟ್ ಹಾಕ್ರಿ. ಲೇಟ್ ಆಗೈತಿ, ವಿಡಿಯೋ ಎಂಡ್ ಮಾಡ್ತೀವಿ. ಅಕ್ಕ ತಂಗಿಯರ್ ಕೋಳಿ ಜಗಳ ಈ ಥರದ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಅದೊಂದು ಸಿಗೋಣ.
ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನಾವು ಇದೇ ಥರ ಮಸ್ತ್ ವ್ಲಾಗ್ ಮಾಡ್ತೀವಿ.
ಧನ್ಯವಾದಗಳು, ಬಾಯ್.
ಅದಿಲ್ಲಕ್ಕ ಇದೇ ಥರ ಹಂಗ ಕೋಳಿ ಜಗಳ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ.
ಮಸ್ತ್ ಕೋಳಿ ಜಗಳ ಮಾಡ ವಿಡಿಯೋ ಮಾಡೋದು ಜಗಳೆಲ್ಲ ವಿಡಿಯೋ ಮಾಡಿ ಹಾಕಿದ್ರೆ ವ್ಯೂಸ್ ಕಂಡಪಟ್ಟಿ ಬರ್ತಾವು. ಮತ್ತು ನೋಡೋರು ಏನಾದ್ರು ತಿಳ್ಕೊಂತಾರಂತೇಳಿ ನಾವು ಮಾಡಲ್ಲ ಅಷ್ಟೇ. ಕ್ಯಾಮರಾ ಮುಂದ್ಗಡೆ ಹೆಂಗಿರ್ಬೇಕು ಹಂಗಿರ್ತೀವಿ, ಕ್ಯಾಮರಾ ಹಿಂದ್ಗಡೆ ಎಷ್ಟು ಇರ್ಬೇಕು ಅಷ್ಟು ಇರ್ತೀವಿ. ಓಕೆ, ಬಾಯ್.
ಅಂದ್ರೆ ಏನ್ ಅರ್ಥ? ಪ್ರೀತಿ ಇರ್ತೀವೋ ಇರೋ ಕ್ಯಾಮ್ರಾ ಮುಂದ್ ಪ್ರೀತಿ ಇರ್ತೀವಿ, ಹಿಂದ್ಗಡೆ ಎಷ್ಟಿರ್ಬೇಕು ಅಷ್ಟೇ ಇರ್ತೀವಿ ಅಂದ್ರೆ ಏನ್?
ಅಂದ್ರ ನಾನು ನಾ ಏನಂತೀನಿ ಅಂದ್ರೆ, ನಾನು ವಯಸ್ಸಿನಾಗ ದೊಡ್ಡಕಿ, ನಂದೊಂದು ಮಾತು ಹೆಚ್ಚು ಕಮ್ಮಿ ಆದ್ರೂ ಈಕಿ ಒಟ್ಟು ಬಣ ಬೈಲಿ ಡಣ ಡಂಗರ್ ಮಾಡಿ ಅಸಹ್ಯ ಮಾಡ್ಬಿಡ್ತಾಳೆ.
ಇವತ್ತು ಇವತ್ತು
ಅದಕ್ಕೆ ಏನಾತು ದೊಡ್ಡಕಂತಾಳ, ಹೋಲ್ ಬಿಡ ಅಂತ ಅನ್ನಂಗಿಲ್ರಿ, ಹಂಗಲ್ಲ ಹಿಂಗೆ ಅಂತ ಮಾಡ್ತಾಳೆ.
ಇವತ್ತ ಚಿಕ್ಕಿ ಹೌದ್ರಿ.
ಹ್ಮ್ ಮತ್ತಂದ್ರ ಮತ್ತೆ
ನಿನ್ನೆ ಮಾಮ ಮಾಮ ಅಂದಂಗ ಎಮ್ಮೆ ಯಾವಾಗ ಮಾಮ ನಮ್ಮ ಮಾಮ ಎಮ್ಮಿ ಕೊಡ್ತಾನಂತ್ರಿ ಒಂದು. ಅವ್ರ ಹಿಂಗ್ ತಗೊಳಕ್ ಬಂದಾರ, ರೇಟ್ ಮುಗ್ಸು ಟೈಮ್ದಾಗ ಯಾವಾಗ ಐತೈತಿ ಏನಂತ ಕೇಳ್ತಿರ್ತಾರ ನೋಡ್ರಿ ಇವ್ರ ಮಮ್ಮಿ.
ಇವ್ರ ಮಮ್ಮಿ ಹೋಲ್ ಬಿಡು.
ಅವ ಅವಾಗ ಎಮ್ಮಿ ಎಳ್ಳಮಸಿ ಈಗ ಹೋದ್ರಿ ಅಂತ ನಮ್ಮ ಮಾಮ ಅಂದಂತ. ಹೇ ಮಾಮ, ಎಳ್ಳಮಸಿ ಅಲ್ಲ, ಇನ್ನೊಂದು ತಿಂಗಳು ಅಮಸಿ ಬಿಟ್ಟೈತೈತೆ ಅನ್ನೋದು. ಅದಕ್ಕೆ ಸ್ಕ್ಯಾನಿಂಗ್ ಮಾಡಿಸಿದ್ನ, ಡೇಟ್ ಕೊಟ್ಟಾರ, ಡೆಲಿವರಿ ಡೇಟ್ ಅಂತೇಳಿ ನಾನು ಕೇಳಿದ್ನಿ. ಹಿಂಗಿತ್ತು ನೋಡ್ರಿ ಮಸ್ತ್ ಲೈಫ್ ಜೀವನ, ಎಂಜಾಯ್.
ಸರಿ, ಇದು ಮೊಬೈಲ್ ಹಿಂಗ್ ಹಿಂಗಿಲ್ಲ, ಹಂಗೆ ಇಟ್ಟು ಬಂದೈತಿ.
ಏಕ್ ನಂಬರ್, ಏಕ್ ನಂಬರ್ ಜೀವನ ಲೈಫ್ ಮಸ್ತ್ ಲೀಡ್ ಮಾಡ್ಬೇಕಂದ್ರ ಹಿಂಗೆಲ್ಲ ಇರಬೇಕು.
ಬಿಗ್ ಬಾಸ್ ಒದರಾಕತೈತಿ.
ಇರ್ಲಿ, ನಮ್ಮ ಚಿತ್ರ ನಮ್ಮ ಕೈಯಾಗ ಬೆಳೆದಾಳ ಅನ್ನೋದೊಂದು ನಮಗೂ ಖುಷಿ. ಎಲ್ಲ ಬರೇ ನಾವು ಬರೇ ಇಂಥವ್ರು ಆಗ್ಬಿಟ್ರಿ ಹೆಂಗ, ನಮ್ಮಂಥರ ಮಿಡಲ್ ಕ್ಲಾಸು ಒಬ್ಬೇಕರ ಲೈಫು ರಿಚ್ ಆಗಿ ಲೀಡ್ ಮಾಡಲಿ. ಆದ್ರೆ ಇದು ಎಲ್ಲಕ್ಕಿಂತ ನಂಗೆ ಮೇನ್ ಇಷ್ಟ ಆಗಿದ್ದಂದ್ರ ಗಾದಿ ರೀ. ಗಾದಿ ಭಾಳ ಇಷ್ಟ ಆಗೈತೆ ನನಗಂತೂ.
ನನಗೆ ಇದು ಇಷ್ಟ, ಅದು ಇಷ್ಟ.
ಕಾಟ ನನಗೆ ಗಾದಿ ಭಾಳ ಇಷ್ಟ. ಗಾದಿ ಭಾಳ ತುಟ್ಟಿರಿಪ್ಪ. ಇದೇನ ಸ್ಟಾರ್ಟಿಂಗ್ ಕಮ್ಮಿ ರೀ. ಇಂಥ ಕಾಟಕ್ಕ ಈ ಈ ಈ ಥರ ಗಾದಿ ತೊಗೋಬೇಕಂದ್ರೆ ಇದು ಕಮ್ಮಿ ರೇಟಿಂದ ಅಂತ. ಇವು ಆರು ಸಾವಿರ ಅಂದ್ರೆ ಕಮ್ಮಿ ರೇಟಿಂದ ಅಂತ. ಮತ್ತು ಇನ್ನೂ ಒಂಬತ್ತು ಸಾವಿರ ಒಂಬತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಗಾದಿ ಅಂದ್ರೆ ಡಬಲ್ ಬರ್ತದ.
ಗಾದಿಗೆ ಆರು ಸಾವಿರ.
ಇದು ಒಂದು ಗಾದಿ ನಡ್ಬರ್ಕ ಒಂದು ಸ್ವಲ್ಪ ಹೆಂಗೋ ಒಂಥರ ಬೇರೆ, ಮತ್ತು ಅದ್ರ ಮ್ಯಾಗ ಮತ್ತೊಂದು ಇಷ್ಟು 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 ದಮ್ ಗಾದಿ ಭಾಳ ಚಂದ.
ಹ್ಮ್ ಹ್ಮ್.
ಓಕೆ ರೀ, ಇವತ್ತಿನ ವಿಡಿಯೋ ಇಷ್ಟಿತ್ತು. ವಿಡಿಯೋ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದರೂ ಸಪೋರ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀರಿ. ಬಾಯ್.